ವನರಾಜ್ ಅವರೇ, ಆ ಹೋಟ್ಲ್ ಹತ್ರ ನೋಡಿ ಹೆಂಗಿದೆ, ಅದನ್ನ ಕಣ್ಣು ಕಾಣಲ್ಲ ನಿಮಗೆ.
ಹಾಂ ಹೇಳಿ. ಮಾಡ್ತೀವಿ, ಒಂದೊಂದಾಗಿ ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ, ಯಾವುದಿಲ್ಲ ಅಂತಲ್ಲ. ನಾವು ಮಾಡಿ ಲಾಸ್ಟ್ ಟೈಮ್ ಮಾಡಿರ್ಲಿಲ್ವಾ, ನಿಮಗೆ ಗೊತ್ತಲ್ವಾ?
ಅದು ಅಲ್ಲ, ನಾನು ಹೇಳೋದು ಅದನ್ನೂ ತೆಗೀರಿ.
ಸಾರಕ್ಕಿಂದ ಯಾವುದು ಬಿಟ್ಟು ಅಲ್ಲಿ ಗಂಟ್ಲು ಮಾಡಿದ್ದೆ. ಒಂದೊಂದು ದಿನ ಒಂದೊಂದು ಎಲ್ಲನೂ ಮಾಡ್ತೀವಿ, ಇಲ್ಲ ಅಂತಲ್ಲ, ಎಲ್ಲನೂ ಮಾಡ್ತೀವಿ.
ಅಲ್ಲ, ಇವತ್ತು ಇಲ್ಲಿಗೆ ಬಂದಿದ್ದೀರಲ್ವ, ಅಲ್ಲ ಹೋಟ್ಲ ತೆರವು ಮಾಡಿಸಿ ಹಂಗೆಲ್ಲ ಗಣ್ಯ ವ್ಯಕ್ತಿಗಳು.
ಒಬ್ರು ಬಿಟ್ಟರೆ ಒಬ್ರಿಗೆ ಬಿಟ್ಟರೆ ಒಬ್ರು ನಾವು ಮಾಡೋಕ್ಕಾಗಲ್ಲ. ಮಾಡ್ತೀವಿ ಮಾಡ್ತೀವಿ, ಎಲ್ಲದೂ ಎಲ್ಲದೂ ಮಾಡ್ತೀವಿ. ಯಾಕೆ ಟೈಮ್ ಕೊಡಿ? ಎಷ್ಟು ತಿಂಗಳು ಹೇಳಿಲ್ಲ, ಟೈಮ್ ಯಾಕೆ ಕೊಟ್ಟಿಲ್ಲ, ಎಷ್ಟು ದಿನ ಅಂತ ಹೇಳಿಲ್ಲ. ನೋಟಿಸ್ ಕೊಟ್ಟಿಲ್ಲ. ಯಾಕೆ ನೋಟಿಸ್ ಕೊಡಲ್ಲ? ಫುಟ್ಪಾತ್ ಯಾವ್ದೇ ಕಾರಣಕ್ಕೆ ನೋಟಿಸ್ ಕೊಡಲ್ಲ. ಮತ್ತೆ ಫುಟ್ಪಾತ್ ನೋಟಿಸ್ ಕೊಡಲ್ಲ ನಾವು, ಫುಟ್ಪಾತ್ ಕೊಡಲ್ಲ. ಅನೌನ್ಸ್ ಮಾಡಿಲ್ಲ, ರೆಕಾರ್ಡ್ಸ್ ಇದೆ ನಮ್ಮ ಹತ್ರ. ಸುಮ್ ಸುಮ್ಮನೆ ಏಕಾಏಕಿ ಬರಲ್ಲ. ಐದು ತಿಂಗಳಿಂದ ಮಾಡ್ತಾ ಇದ್ರು, ಒಂದ್ ತಿಂಗಳು ಎರಡು ತಿಂಗಳಲ್ಲ, ಐದು ತಿಂಗಳಿಂದ ಮಾಡ್ತಾ ಇರೋದು ನಾವು ಅದನ್ನ.
ಮಾತಾಡ್ಬೇಕಂದ್ರೆ ಅಲ್ಲಿ ಹೋಗಿ ಮಾತಾಡು.
ಸರ್ ಹೇಳಿ. ಹಾ, ಹೋಗಿ ಮಾತಾಡಿ, ನೀವು ಮಾತಾಡಿ.
ಅದು ಹೆಂಗ್ ಬಂದ್ರಿ ಅಲ್ಲ, ಡ್ಯಾಮೇಜ್ ಆದ್ರೆ ಮತ್ತೆ
ಡ್ಯಾಮೇಜ್ ಆಗಿ ನಾವು ಹೇಳ್ತಾ ಇಲ್ವಾ ತೆಗೀರಿ ಅಂತ? ನಿಮ್ಗೆ ಹೇಳ್ತಾ ಇಲ್ವಾ ನಾವು? ತೆಗಿ ತೆಗೀರಿ ಅಂತ ಹೇಳ್ತಾ ಇಲ್ವಾ ನಾವು?
ಬಂಡವಾಳ ಹಾಕ್ಬೇಕಂದ್ರೆ ಸಾಲ ಮಾಡಿ ಹಾಕ್ಬೇಕು.
ಅವಾಗಿಂದ ಹೇಳ್ತಾ ಇದ್ದಾನೆ ನಾವು. ಒಂದ್ ತಿಂಗಳು ಎರಡು ತಿಂಗಳಲ್ಲ, ಐದಾರು ತಿಂಗಳು ಹೇಳ್ತಾ ಬರ್ತಾ ಇದೀವಿ ನಾವು.
ಎಲ್ಲಿ ಯಾರಿಗೆ ಹೇಳಿದೀನಿ? ಯಾರಿಗಾರು ಹೇಳಿದೀನಿ ಹೇಳಿದ್ದೀರಾ?
ಯಾಕೆ ಹೇಳಿಲ್ಲ? ರೆಕಾರ್ಡ್ ಮಾಡಿ ಹೇಳ್ತಾ ಬರ್ತಾ ಇದೀವಿ.
ಎಲ್ಲಿ ಕೊಡಿ, ತೋರ್ಸ್ರಿ, ತೋರ್ಸಿ, ರೆಕಾರ್ಡ್ ತೋರ್ಸ್ರಿ, ಕೊಡ್ರಿ, ಓಪನ್ ಮಾಡಿ ತೋರ್ಸ್ರಿ ರೆಕಾರ್ಡ್.
ತೋರ್ಸ್ರಪ್ಪ, ರೆಕಾರ್ಡ್ ತೋರ್ಸಿ. ಯಾಕೆ ತೋರ್ಸಕ್ಕಾಗಲ್ಲ? ರೆಕಾರ್ಡ್ ತೋರ್ಸಿ. ಅವ್ರು ಯಾರು ರೆಕಾರ್ಡ್ ತೋರ್ಸಿ ಅವ್ರಿಗೆ?
ಲೆಟರ್ ಹಾಕಿ ಎಷ್ಟು ತಿಂಗಳಾಗಿದೆ? ನಮ್ಗೆ ರೆಸ್ಪಾನ್ಸೇ ಇಲ್ಲ, ರೆಸ್ಪಾನ್ಸೇ ಬಂದಿಲ್ಲ ನಮ್ಗೆ.
ಏನ್ ರೆಸ್ಪಾನ್ಸ್ ಬರೋದು? ಫುಟ್ಪಾತ್ ಜೀವನ ಮಾಡ್ತಿದ್ದೆ ಕೂಡ ನಾನು ಕೊಡಿಕ್ ಆಗ್ತದ? ನಾನು ನಾನ್ ಕೊಡಿಕ್ ಆಗ್ತದ? ಯಾರು ಕೊಡ್ಬೇಕು? ಸಂಬಂಧ ಪಡ ಕೊಡ್ಬೇಕು ನೀವು.
ಮೋಸ ಮಾಡಿ ಜೀವನ ಮಾಡ್ತಾ ಇರಲ್ಲ, ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇರೋದು.
ಹಾ ಹೌದು, ಮೋಸ ಮೋಸ ಮಾಡ್ದಲ್ಲ, ಅದನ್ನ ಯಾರು ಕೊಡ್ಬೇಕು ಅವ್ರು ಕೊಟ್ಟೆ ಅವ್ರನ್ನ ಅಪ್ರೂವ್ ತಗೋಬೇಕು.
ಯಾರಿಗೋ ಮೋಸ ಮಾಡ್ಬಿಟ್ಟು ಬಕೆಟ್ ಮಾಡ್ತಾ ಇದ್ದೀರಾ ನೀವು.
ಅಪ್ರೂವ್ ತಗೊಂಡ್ರೆ ಆಗುತ್ತೆ.
ಆಯ್ತು, ಟೈಮ್ ಕೊಟ್ರೆ
ಯಾಕೆ ಟೈಮ್ ಕೊಡೋದು? ಆಲೆ ಕೊಟ್ಟ ಟೈಮ್ ಎಲ್ಲ ಕೊಟ್ಟಾಗಿದೆ.
ಯಾವಾಗ ಕೊಟ್ಟಿದ್ದೀರಾ ನೀವು?
ಹಾ, ಎಷ್ಟು ದಿನ ಎಷ್ಟು ದಿನ ಟೈಮ್ ಕೊಟ್ಟಿದೀವಿ?
ಅಲ್ಲ, ಪ್ರತಿಯೊಬ್ಬರ ಹತ್ರ ಹೋಗಕ್ಕಾಗಲ್ಲ. ಅಟ್ಲೀಸ್ಟ್ ಒಬ್ಬರಿಂದ ಒಬ್ರಿಗೆ ಹರಡೋ ತರ ಆದ್ರೂ ಮಾಡ್ಬೇಕು.
ಪ್ರತಿ ಪ್ರತಿ ಅಂಗಡಿ ಅಂಗಡಿಗೆ ಹೋಗಿ ಹೇಳಿದ್ದಾರೆ, ಒಂದೊಂದು ಅಂಗಡಿ ಪ್ರತಿ ಅಂಗಡಿ ಹೋಗಿ ಹೇಳಿದ್ದಾರೆ.
ಆಯ್ತು, ನಡೀರಿ, ಅಲ್ಲೇ ಝೋನಲ್ ಕಮಿಷನರ್ ಆಫೀಸ್ಗೆ ಹೋಗಿ ಮಾತಾಡೋಣ ನಡೀರಿ.
ಇವಾಗ ನಾವ್ಯಾಕೆ ಹೋಗಲ್ಲ? ನಮ್ ಕೆಲಸ ನಾವು ಮಾಡ್ತೀವ್ರಿ ಅಷ್ಟೇ. ಹಾ, ನಮ್ ಕೆಲಸ ನಾವು ಮಾಡ್ತೀವಿ.
ನಿಮ್ ಕೆಲಸ ಎಲ್ಲಿ ಮಾಡ್ತೀರಾ ನೀವು?
ಹಾ, ಏನ್ ಮಾಡ್ತೀರಿ?
ನಾವೇ ಆ ಥರ ಮಾಡಕ್ಕಾಗಲ್ಲ. ತೆಗೀರಿ ಇದನ್ನ,
ಕ್ಲೋಸ್ ಮಾಡ್ರಿ ಎಲ್ಲ ಕೂಡಲೇ.
ತೆಗಿಬೇಕು ನಾವು, ತೆಗಿಬೇಕು ಅದನ್ನ.
ಧರಣಿ ಮಾಡ್ತೀವಿ ಇಲ್ಲೇ.
ಹಾ, ಮಾಡಿ, ನಾವೇ ನಾವೇ ಮಾಡಕ್ಕಾಗಲ್ಲ, ಮಾಡಿ. ನಮ್ಗೆ ನಮ್ ನಮ್ ನಾವು ಮಾಡ್ತೀವಿ ಅಷ್ಟೇ, ನಾವು ನಮ್ಮದು ನಾವು ಮಾಡ್ತೀವಿ ಅಷ್ಟೇ. ಎಲ್ಲಿ ಕೊಡಿ, ಆದ ಆದೇಶ ಕೊಡಿ, ಆದೇಶ ಕೊಟ್ಟು
ಅದೇ ನೀವು ಕೊಡ್ರಿ, ಕೊಡ್ರಿ, ಆರ್ಡರ್ ಕೊಡ್ರಿ.
ನಮ್ಗೆ ನಮ್ಗೆ ನಮ್ ಚೀಫ್ ಇಂಜಿನಿಯರ್ ಆದೇಶ ಇದೆ, ನಾವು ಮಾಡ್ತೀವಿ.
ಅದೇ ಕೆಲಸ ಕೊಟ್ಟಿರೋದು ಆರ್ಡರ್ ಕೊಡ್ರಿ ನೀವು.
ಹಾ ಕೊಡಿ, ತೋರ್ಸಪ್ಪ, ಆದೇಶ ತೋರ್ಸಪ್ಪ.
ಅಲ್ಲಿ ನಡೀರಿ, ಎಲ್ಲ ಹೋಗಿ ಬರ್ತಾರೆ ನಡೀರಿ, ಎಲ್ಲ ಹೋಗಿ ಬರ್ತಾರೆ ನಡೀರಿ.
ಹಾ ಅಲ್ಲೇ ಹೋಗು, ಅಲ್ಲೇ ಹೋಗೋದು ಬೇಕಾಗಿಲ್ಲ, ಅಲ್ಲ ಅಲ್ಲಿ ಹೋಗಲ್ಲ ನಾವು.
ಅಲ್ಲಿ ಏನಕ್ಕೆ ಬರೋಣ?
ನಮ್ಗೆ ಹೇಳಿದ್ದು ನಾವು ಮಾಡ್ತಾ ಇದೀವಿ ಅಷ್ಟೇ.
ಏನಕ್ಕೆ ಅಲ್ಲಿ
ನಾವು ಹೋಗಿ ಕೇಳಿ ಸರ್, ನೀವು ಯಾಕೆ ಆದೇಶ ಕೊಟ್ಟಿದ್ದೀರಿ ಕೇಳಿ. ಚೀಫ್ ಇಂಜಿನಿಯರ್ ನಾವು ಹೋಗ್ಬಿಟ್ಟು ಹೋಗಿ ಕೇಳಿ, ನಾವೇ ಕೇಳಿದ್ರೆ ಕೇಳಿ.
ನಡೀರಿ, ಹೋಗಿ ಕೇಳೋಣ. ಅಲ್ಲ, ಏಕಾಏಕಿ ಬಂದ್ಬಿಟ್ಟು ನೀವು ಎತ್ಕೊಂಡೋಗ್ತೀರ ಅಂತ ಹೇಳ್ತಾರೆ ನೀವು.
ಈ ತರ ಮಾಡ್ತಾ ಏಕಾಕಿ ಯಾರಿಗೂ ಮಾಡ್ತಾ ಇಲ್ಲ, ಎಲ್ಲ ರೆಕಾರ್ಡ್ ಇದೆ. ಈ ತರ ಏನು ಮಾಡಲ್ಲ ನಾವು. ನಮ್ಮ ಚೀಫ್ ಇಂಜಿನಿಯರ್ ಆದೇಶ ಇರೋದ್ರಿಂದ ನಾವು ಮಾಡ್ತಾ ಇರೋದು.
ಓ ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ದು ಏನೇ ಆರ್ಡರ್ ಇರ್ಬೋದು, ಬಟ್ ನೀವು ನಮಗೆ ತಿಳಿಸಿದಿರಾ ಇಲ್ವಲ್ಲ?
ಹಾ ಯಾಕೆ ತಿಳಿಸಿರಿ? ಎಲ್ಲ ಎಲ್ಲರಿಗೂ ತಿಳಿಸಿದೀವಿ, ಯಾರಿಗೂ ಇಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲ, ನೀವು ಬರೀ ಅದನ್ನೇ ಹೇಳ್ತಾ ಇದ್ದೀರಾ,
ಹಾ ಎಲ್ಲರಿಗೂ
ಎಲ್ಲರೂ
ತಿಳಿಸಿಲ್ವಲ್ಲ ಅಲ್ಲೇ.
ತಿಳಿಸಿದೀವಿ ನಾವು.
ಎಲ್ಲ ಅಂಗಡಿಯವ್ರು ಇಲ್ಲೇ ಇದ್ದೀವಿ.
ಅಲ್ಲ, ಈಗ
ಯಾರನ್ನ ಒಬ್ರು ನಮ್ಗೆ ಹೇಳಿದಾರೆ ಅಂತ ಹೇಳಿ ನಾವು ಎತ್ತೀವಿ. ಅವಾಗ
ಅಲ್ಲ, ಅದನ್ನೇ ಈಗ ಅಲ್ಲೇ ಹೋಗಿ ನೀವು ಬನ್ನಿ, ನಾವು ಬರ್ತೀವಿ, ಮಾತಾಡೋಣ.
ಸ್ವಲ್ಪ ಸೈಡ್
ಹೋಗಿ ಹೇಳಿ ಬೇಕಾ ನಮ್ಗೆ ಕರೀಲಿ, ನಮ್ಗೆ ಬರ್ತೀವಿ ನಾವು, ಕರೀಲಿ ಬೇಕಾ ನಾವು ಬರ್ತೀವಿ ನಾವು, ನಮ್ದೇನಿಲ್ಲ.
ಅಲ್ಲ, ನೀವೇನು ಮುಟ್ಟೋದೇನು ಬೇಕಾಗಿಲ್ಲ.
ನಮ್ಗೆ ಆದೇಶ ಕೊಟ್ಟಿದ್ದಾರೆ, ನಾವೇ ಡ್ಯಾಮೇಜ್ ಮಾಡಿ ನಾವೇ ಕಟ್ ಮಾಡ್ಕೊಡೋದು.
ಆವಾಗವರೆಗೂ ನೀವು ಡ್ಯಾಮೇಜ್ ಮಾಡಿದ್ರೆ ಕಟ್ಕೊಡ್ತೀರಲ್ಲ, ನಾವು ಡ್ಯಾಮೇಜ್ ಎಲ್ಲ ಕಟ್ಕೊಡ್ತೀರಾ? ಮತ್ತೆ ನಾವು ಇದು ಆಗೋರ್ಗು ಮಾತಾಡ್ಬೋದು.
ಹೇಳಿದ್ದೀವಿ, ಎತ್ತಿಲ್ಲ ಅಷ್ಟೇ ನಾವು. ನಾವೇ ಡ್ಯಾಮೇಜ್ ಮಾಡ್ಕೊಡ್ಬೇಕು, ನಾವು ನಾವೇ ಕಟ್ ಮಾಡಿ ಕೊಟ್ಕೊಡ್ಬೇಕು ಹೇಳಿ ನಿಮ್ಗೆ.
ಯಾವಾಗ ಹೇಳಿದೀನಿ ಸರ್, ಯಾರು ಇಲ್ಲಿ ಅಂಗಡಿಯವರೆಲ್ಲ ಇಲ್ಲೇ ಇದ್ದಾರೆ. ಯಾರಾದ್ರೂ ಒಬ್ಬರಾದ್ರೂ ಬಂದಿರ ನೀವು ಹೇಳಿದ್ದೀರಾ ಕೇಳಿ?
ಯಾರನ್ನ ಒಬ್ರು ಹೇಳಿದಾರೆ ಕೇಳಿ, ನಾವು ಬರ್ತೀವಿ.
ಯಾಕೆ ಯಾಕ್ರಪ್ಪ ಯಾಕೆ ಹೇಳಿಲ್ಲ?
ಮೊನ್ನೆನೆ ಒಂದ್ ನಿಮಿಷ ಇರ್ರಿ,
ನಮ್ಮ ಹತ್ರ
ಎಲ್ಲ ಈಗ
ಒಂದ್ ನಿಮಿಷ ಇರ್ರಿ.
ರೆಕಾರ್ಡಿಂಗ್ ಮಾಡ್ಕೊಂಡು
ಇಟ್ಕೊಂಡ್ರೆ ಆಗಲ್ಲ,
ಅಲ್ಲ,
ಇಟ್ಕೊಂಡಿದೀವಮ್ಮ.
ತೋರ್ಸಿ, ರೆಕಾರ್ಡ್ ತೋರಿಸಿ,
ನಾನು ತೋರಿಸ್ತೀನಿ ಎತ್ಕೊಂಡಿದ್ದೆ ಅಂತ.
ಇರ್ರಿ.
ರೆಕಾರ್ಡ್ ತೋರಿಸಿ.
ಎಲ್ಲ ನೀವ್ ಹೇಳ್ದ ಇಲ್ಲಿ ಇರೋರೆಲ್ಲ ಅಂಗಡಿಯವ್ರೆ
ಅಲ್ಲ ರೇ, ಇರಿ ಒಂದ್ ನಿಮಿಷ. ಇಲ್ಲಿ ಇದು ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ?
ಸರ್, ಬೆಳಗ್ಗೆ ಒಂಬತ್ತುವರೆಗೆ ಬಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ ನಾವು.
ಏನ್ ತೊಂದರೆ ಆಗ್ತಾ ಇದೆ ಬೀದಿ ವ್ಯಾಪಾರಿಗಳಿಂದ? ಏನ್ ತೊಂದರೆ?
ಒಂಬತ್ತುವರೆಗೆ ಬಂದ್ಬಿಟ್ಟು
ಈಗ ಆರು ತಿಂಗಳಿಂದ ಹೇಳ್ತಾನೆ ಇದೀವಿ ನಾವು,
ವ್ಯಾಪಾರಿಗಳಿಂದ ನಮಗೇನು ತೊಂದರೆ ಇಲ್ಲ,
ಒಂದ್ ನಿಮಿಷ ಹೇಳ್ತೀರಾ?
ಆ ತರ ನಾವು ಇದೇ ಮಾಡಲ್ಲ ನಾವು. ಆರು ತಿಂಗಳು ಹೇಳ್ತಾ ಇದೀವಿ.
ನಮಗೇನು ತೊಂದರೆ ಇಲ್ಲ ಬೀದಿ ವ್ಯಾಪಾರದಿಂದ.
ನಿಮ್ಗೇನು ತೊಂದರೆ ಇಲ್ಲ ತಾನೆ?
ಬಟ್ ಆದ್ರೆ ಒಂದೇ ಜಾಗದಲ್ಲಿ ನಿಂತ್ಕೊಂಡು ಪಬ್ಲಿಕ್ ಓಡಾಡೋದಕ್ಕೆ ತೊಂದರೆ ಮಾಡ್ತಾ ಇದೀರಲ್ಲ, ಆ ಉದ್ದೇಶದಿಂದ ನಾವು ತೆಗಿಸ್ತಾ ಇರೋದು.
ಒಂದೇ ಜಾಗದಲ್ಲಿ ಪಬ್ಲಿಕ್ ಎಲ್ಲಿ ತೊಂದರೆ ಮಾಡ್ತಾ ಇದಾರೆ?
ಇಲ್ಲೇ ತೊಂದರೆ ಆಗ್ತಿದೆಯಲ್ಲ ನೋಡಿ, ಫುಟ್ಪಾತ್ ಜನಕ್ಕೆ ಜಾಗ ತಿರುಗಾಡಕ್ ಜಾಗ ಇಲ್ಲ.
ಎಲ್ಲಿ ತೊಂದರೆ ಆಗ್ತಾ ಇದೆ?
ಸರ್.
ಇದೊಂದು
ಇಲ್ಲಿ ಯಾಕೆ
ಜನರು
ಹೇಳಿ, ಎಲ್ಲ
ತೊಂದ್ರೆ?
ಇರಿ ಇರಿ ಒಂದ್ ನಿಮಿಷ ಇರಿ.
ಜಾಗದಲ್ಲಿ ಹೇಳ್ಕೊಂಬಂದಿದೀವಲ್ಲ
ಜನರು ಬಂದು ಕಂಪ್ಲೇಂಟ್ ಮಾಡಿದಾರಾ?
ಇಲ್ಲಿ ಯಾಕೆ ತೊಂದ್ರೆ ತೋರ್ಸಿ?
ಹೇಳಿ. ಆ ಜನರು ಬಂದು ಕಂಪ್ಲೇಂಟ್ ಬಂದ ಮೇಲೆ ಆಕ್ಷನ್ ಮಾಡ್ತಾ ಇರೋದು.
ಜನರು ಬಂದು ನಿಮ್ಗೆ ಕಂಪ್ಲೇಂಟ್ ಮಾಡೋಣ ತೋರಿಸಿ ಸರ್. ಕಂಪ್ಲೇಂಟ್ ಯಾವ ಕಂಪ್ಲೇಂಟ್ ಮಾಡ್ತಾರೆ ನಾವು ಮಾತಾಡ್ತೀವಿ.
ಇದೆ ಅಲ್ಲಿ ಅವ್ರ ಹತ್ರ ಡಾಕ್ಯುಮೆಂಟ್ಸ್, ಅದ್ರ ಮೇಲೆ ಅದೇ ಕಂಪ್ಲೇಂಟ್
ಕಂಪ್ಲೇಂಟ್ ಮಾಡಿರೋ ಹತ್ರ ನಾವು ಮಾತಾಡ್ತೀವಿ, ಆಯ್ತಾ?
ಸರ್, ಈ ತರ ತುಂಬಾ
ಮಾಡಿರೋದು.
ಇಲ್ಲಿ ಇರಿ, ಆ
ಕಂಪ್ಲೇಂಟ್ಗಳು ನಾವು ಕೊಟ್ಟಿದ್ದೀವಿ ಸರ್.
ನಾವು
ಈ ತರ
ಕಂಪ್ಲೇಂಟ್ಸ್ ಮಾಡ್ಯಾರೆ,
ಕೊಟ್ಟಿದ್ದೀವಿ ಸರ್ ತುಂಬಾ ಕಂಪ್ಲೇಂಟ್, ತೊಂದರೆ ರೆಸ್ಪಾನ್ಸ್ ಮಾಡಿಲ್ಲ.
ತುಂಬಾ ಕಂಪ್ಲೇಂಟ್ ಕೊಟ್ಟು ಕೊಟ್ಟಿದ್ದೀವಿ. ಅದಕ್ಕೆ ಯಾರು ರೆಸ್ಪಾನ್ಸ್ ಮಾಡಿಲ್ಲ ನೀವು.
ಏನ್ ಕಂಪ್ಲೇಂಟ್
ಆ ಕಂಪ್ಲೇಂಟ್ ಮಾಡಿದ್ದಾರೆ.
ಯಾರೋ ಪಬ್ಲಿಕ್
ಇವಾಗ ಎಷ್ಟು ಕಡೆ ನಾವು ಟ್ರಾಫಿಕ್ ಸಮಸ್ಯೆ ಆಗಿದೆ ಅಂದ್ರೆ ತುಂಬಾ ಕಡೆ ನಿಮ್ಗೆ ಬಿ ಬಿ ಎಂ ಪಿ ತುಂಬಾ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು, ಒಂದಕ್ಕೂ ರೆಸ್ಪಾನ್ಸ್ ಮಾಡಿಲ್ಲ.
ಇವಾಗ ಸಾವಿರಾರು ಜನ ಊಟಕ್ಕೆ ಬರ್ತಾರೆ ಮಧ್ಯಾಹ್ನ, ಅವ್ರ ಹತ್ರ ಕೇಳ್ರಿ. ಈಗ ಇರಿ ಒಂದ್ ನಿಮಿಷ.
ಅಲ್ಲ ಸರಿ,
ಈಗ ಊಟ ಟೈಮ್ಗೆ ಇಲ್ಲೇ ಇರಿ. ಸಾವಿರಾರು ಜನ ಇಲ್ಲಿ ಕೂಟಿ ಕಂಪ್ನಿಗಳಲ್ಲಿ ವರ್ಕ್ ಮಾಡೋರು ಊಟಕ್ಕೆ ಬರ್ತಾರೆ. ಅವ್ರಿಗೇನಾದ್ರು ವ್ಯವಸ್ಥೆ ಮಾಡಿದ್ದೀರಾ?
ಇಲ್ಲ ನಾವ್ಯಾಕ್ರಿ ಅವ್ರಿಗೆ ವ್ಯವಸ್ಥೆ ಮಾಡ್ಬೇಕು?
ಅಲ್ಲ, ಅವ್ರಿಗೇನಾದ್ರು ತೊಂದರೆ ಇದೆ, ಅವ್ರಿಗೇನಾದ್ರು ತೊಂದರೆ ಆಗ್ತಾ ಇದೆಯಾ ಬರೋ ಎಂಪ್ಲಾಯೀಸ್ಗೆ?
ನೀವು ಒಳ್ಳೆ ಹೇಳ್ತಿದ್ದೀರಲ್ಲ. ಯಾರಿಗೆ? ಹೂ, ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರೋದ್ರಿಂದನೇ ಸರ್ಕಾರದಿಂದ ಆದೇಶ ಆಗಿರೋದು.
ಆಯ್ತು, ಅದನ್ನೇ ಕ್ಲಿಯರ್ ಮಾಡಿಸ್ಕೊಡ್ತೀವಿ. ಇವಾಗ ಲಂಚ್ ಟೈಮಿಗೆ ಬರ್ತಾರಲ್ಲ, ಆ ಸಾವಿರಾರು ಎಂಪ್ಲಾಯೀಸ್ ಹೇಳ್ತಾರೆ, ಈಗ ನಮ್ಮಿಂದ ತೊಂದರೆ ಆಗಿಲ್ಲ, ಅವರಿಂದನೇ ನಮ್ಗೆ ಊಟ ಸಿಗ್ತಾ ಇರೋದು, ನಾವು ಹೇಳಿಸ್ತೀವಿ.
ಕೋರ್ಟಿನ ಸುಮ್ಮನೆ ಆದೇಶ ಆಡ ನಮ್ಮ ನಮ್ಮ ಮಾತನ್ನ ಕೇಳಿ, ಅಲ್ಲ ನಮ್ಮ ಮಾತನ್ನ ಕೇಳಿ, ಸರ್ಕಾರದಿಂದ ಕೇಳಿ ಫಸ್ಟ್.
ಇರಿ, ನಿಮ್ಮ ಹತ್ರ ಏನು ಕೇಳೋಣ? ಅಲ್ಲ ರೀ, ನಾವು ನ್ಯಾಯವಾಗಿದ್ದಾಗ ನಿಮ್ಮ ಹತ್ರ ಹೆಂಗ್ರಿ ಕೇಳೋಣ?
ಸರ್ಕಾರದಿಂದ ಆಗ್ಲಿ ಹೈಕೋರ್ಟ್ ಇಂದ ಆಗ್ಲಿ ಒಂದು ಸರಿ ಆರ್ಡರ್ ಆಗುತ್ತೆ ಅಂದ್ರೆ ಸುಮ್ನೆ ಆರ್ಡರ್ ಮಾಡಲ್ಲ ಅವರು.
ಆಗಿದ್ರೆ ಅಲ್ಲ, ಆಗಿದ್ರೆ ಪೂರ್ತಿ ಬ್ಯಾಂಗ್ಳೂರ್ ಕ್ಲಿಯರ್ ಮಾಡ್ಬೇಕು.
ನಮ್ ನಿಮ್ ತರದೇ ನಿಮ್ ತರದವ್ರೆ ನೂರು ಜನ ಹೋಗಿ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಮಾತ್ರ ಆದೇಶ ಮಾಡ್ತಾರೆ, ಸುಮ್ಮನೆ ಯಾರು ಆದೇಶ ಮಾಡಲ್ಲ.
ಆಗಿದ್ರೆ ಪೂರ್ತಿ ಬ್ಯಾಂಗ್ಳೂರ್ ಕ್ಲಿಯರ್ ಮಾಡ್ಬೇಕು ರೀ. ಅಲ್ಲ,
ಅದು ನಿಮ್ ಗಮನದಲ್ಲಿ ಇರ್ಬೇಕು.
ಸರ್, ಒಂದ್ ನಿಮಿಷ ಸರ್. ಬೆಂಗಳೂರಿನಲ್ಲಿ ಅಲ್ಲಿ ಎಲ್ಲೇ ಫುಟ್ಪಾತ್ ಓಡಾಡಂಗೆ ಇಲ್ಲವೇ ಇಲ್ಲ. ಈ ಫುಟ್ಪಾತ್ ನೋಡಿ, ಇದು ಸುಮ್ಮನೆ ಒಂದ್ ನೆಪ, ಫುಟ್ಪಾತ್ ಓಡಾಡೋದು ತೊಂದರೆ ಆಗತ್ತೆ ಅಂತ.
ಹೌದು, ಅದೇ ಬಟ್ ಈ ತೆರವುಗೊಳ್ಸಕ್ ಬಿಡ್ತಾ ಇಲ್ವಲ್ಲ ನಿಮ್ ತರನೇ
ತೆರವು
ಆಮೇಲೆ ಪ್ರತಿ
ಎಲ್ಲಾರು ಮಾಡಿದ್ರೆ ತೆರವುಗೊಳಿಸೋದು ಹೇಗ್
ಕೆಲ್ಸಕ್ಕಲ್ಲ ಸ್ವಾಮಿ ಅವ್ರು ಹೇಳ್ತಾ
ಹಂಗಲ್ಲ ಹಂಗಲ್ಲ,
ನಾವು?
ಇರೋದು.
ಅದೊಂದ್
ಫುಟ್ಪಾತ್
ಕೆಲಸ ಮಾಡೋ
ನೆಪ
ಇರೋದೇ ನಿಮ್ದು ಇದು.
ಕೆಲಸ ಮಾಡೋ ಜಾಗದಲ್ಲಿ ನೀವೆಲ್ಲರೂ ಬಂದು ನಿಂತ್ಕೊಂಡ್ರೆ ಹೇಗ್ ತೆರವುಗೊಳಿಸೋದು
ಇರಿ ಸರ್, ಇರಿ ಸರ್, ಅದೊಂದ್ ನೆಪ ಸರ್.
ಅವ್ರು ಹೇಳ್ತಾ ಪೂರ್ತಿ ಕೇಳಿ.
ಹೇಳಿ?
ಸರ್, ಅದೊಂದ್ ನೆಪ ಫುಟ್ಪಾತ್ ಮೇಲೆ ಅಂಗಡಿ ಇಟ್ಟಿದ್ದಾರೆ ಅಂದ್ಬಿಟ್ಟು.
ಸ್ವಲ್ಪ ಆ ಕಡೆ ಹೋಗೋಣ, ಹಂಗೆ ಹೋಗೋಣ ಹೋಗೋಣ ಹಂಗೆ.
ಆಕ್ಚುಲ್ ಆಗಿ ಬೆಂಗಳೂರಲ್ಲಿ ಎಲ್ಲೂ ಫುಟ್ಪಾತೇ ಇಲ್ಲ. ನಾನು ಜೆ ಪಿ ನಗರದಲ್ಲಿ ಎಷ್ಟು ಕಿಲೋಮೀಟರ್ ಫುಟ್ಪಾತ್ ಇದೆ, ವರ್ಷ ವರ್ಷ ಎಷ್ಟು ಬಿಲ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಇನ್ನೂ ಉತ್ತರ ಕೊಟ್ಟಿಲ್ಲ ನಿಮ್ಮ B B M P joint commissioner.
ಅಲ್ಲಿ ಕೇಳ್ಬೇಕು Sir ನೀವು, ಅದ್ರ ಬಿ ಬಿ ಎಂ ಪಿ ಕೇಳಿದ್ರೆ ನಿಮಗೆ ಆನ್ಸರ್ ಮಾಡ್ತಾರೆ ಅವರು.
ಅಲ್ಲ ಅಲ್ಲ ನಾನು ಹೇಳಿ ಅಲ್ಲ ಸರ್, ಸರ್ ಇರೋ ವಿಚಾರ ಹೇಳ್ತೀನಿ, ನಿಮ್ಮನ್ನು ಕೊಡಿ ಅಂತ ಹೇಳ್ತಿಲ್ಲ
ನಮ್ಮ ಹತ್ರ ಕೇಳಿದ್ರೆ ನಾವು ಏನು ಆನ್ಸರ್ ಮಾಡೋಕ್ಕಾಗುತ್ತೆ ಹೇಳಿ?
ಅಲ್ಲ ರೀ,
ನಾನು.
ದಾಖಲಾತಿ ಯಾರ ಹತ್ರ ಇರುತ್ತೆ
ಜನರಿಗೆ ನಮ್ಮಿಂದ ತೊಂದರೆ
ಅಲ್ಲಲ್ಲ
ಅವ್ರನ್ನ ಕೇಳ್ಬೇಕು.
ಆಗ್ತಾ ಇದ್ರೆ ಮಾತಾಡಿ.
ಸರ್, ಜ ಇನ್ನೊಂದು ಫುಟ್ಪಾತ್ ಈ ತರ ಇದೆ ಸರ್, ನಿಮ್ಮನ್ನು ಕೇಳ್ತಾ ಇಲ್ಲ ದಾಖಲೆ, ನೀವು ಯಾಕೆ ಮುಂದಕ್ಕೆ ಹೋಗ್ಬೇಡಿ.
ಇಲ್ಲಿ ಕೆಲಸ ಮಾಡೋರ ಹತ್ರ ಬಂದ್ಬಿಟ್ಟು ನೀವು ದಾಖಲಾತಿ ಕೇಳಿದ್ರೆ ನಾವು ಕೊಡಕ್ಕಾಗುತ್ತಾ ನಿಮ್ಗೆ? ಅಲ್ಲ, ನೀವು ಸಂಬಂಧ ಇಲ್ದಿರೋ ವಿಚಾರ ಹೇಳ್ತಾ ಇದ್ದೀರಾ.
ಅಲ್ಲ, ಇನ್ನೂ ಉತ್ತರ ಬಂದಿಲ್ಲ ಸರ್, ಎಲ್ರಿಗೂ ಗೊತ್ತಾಗಲಿ, ಮುಂದೆ ಬಂದಿಲ್ಲ ನೋಡಿ.
ನಾವ್ ಹೇಳ್ತಾ ಇರೋದು ಫುಟ್ಪಾತ್ ಮೇಲೆ ಇರೋಂಥದ್ನ
ಈ ಫುಟ್ಪಾತ್ ಅಲ್ಲಿ ಯಾರು ಸತ್ತವ್ರಿಗೆ ಏನಾದ್ರು ಕಂಪನ್ಸೇಷನ್ ಕೊಟ್ಟಿದ್ದೀರಾ? ಅದು ಇಲ್ಲ. ಆಮೇಲೆ ಈ ರೋಡ್ ಮಾತ್ರ ಯಾಕೆ ಯಾರೋ ಒಬ್ಬ ಹೇಳ್ದ ದೊಡ್ಡ ಮನುಷ್ಯ ಅಂದ್ಬಿಟ್ಟು ಬಂದಿರ್ಬೋದು ನೀವು, ಅಥವಾ ರೂಲ್ಸ್ ಎಲ್ಲ ಇದೆ, ರೂಲ್ಸ್ ಎಲ್ಲಿ ಫಾಲೋ ಮಾಡ್ತಾ ಇದ್ದಾರೆ, ಯಾರ್ಯಾರು ಮಾಡ್ತಾ ಇದ್ದಾರೆ?
ಮಾಡ್ತಾ ಇಲ್ಲ ಅಂತಾನೆ ಅಲ್ವಾ ತೆರವುಗೊಳಿಸ್ತಾ ಇರೋದು ನಾವು.
ಅಯ್ಯೋ, ಇನ್ನೊಂದು ದರ್ಶನ್ಗೆ
ಅದಲ್ಲ, ಅದಕ್ಕೆ ಮೊದ್ಲು ಇಲ್ಲೇ ಬರ್ಬೇಕೇನ್ರಿ?
ಸಮಸ್ಯೆ ಆಗ್ತಾ ಇದೆ ಅಂತಾನೆ
ಅದಕ್ಕೆ ಮೊದ್ಲು ಇಲ್ಲೇ ಬರ್ಬೇಕಾ? ಎಲ್ಲ ಕಡೆಯಿಂದ ಮಾಡ್ಬೇಕಾ?
ಸರ್.
ಹಂಗಲ್ಲ ಸರ್, ಒಂದ್ ನಿಮಿಷ
ನೋಡಿ, ನಿಮ್ಮಗಳಿಗೆ ಗಮನಕ್ಕೆ ಇದೆಯೋ ಇಲ್ವೋ ಗೊತ್ತಿಲ್ಲ ನಿಮಗೆ. ನಾವು ಪ್ರತಿಯೊಬ್ಬರಿಗೂ, ಯಾಕಂದ್ರೆ ನೀವು ನಿಮ್ಮ ಪ್ರತಿಯೊಬ್ಬರಿಗೂ ನಾವು ನೋಡಿ ಅಲ್ಲಿರೋ ಲೈನಲ್ಲಿ ಕೇಳಬೇಕಾದ್ರೆ ಪ್ರತಿಯೊಬ್ಬರಿಗೂ.
ಪ್ರತಿಯೊಬ್ಬರಿಗೂ ಬಂದು ತಲುಪಕ್ಕಾಗಲ್ಲ, ಹೌದು, ನಾನು ಒಪ್ಕೋತೀನಿ. ಪ್ರತಿಯೊಬ್ಬರಿಗೂ ಬಂದು ತಪ್ಪಿಸ್
ಮೊನ್ನೆ ಕೂಡ ಒಬ್ಬರು ಬಂದಿದೆ, ನಾವೆಲ್ಲರಿಗೂ ಹೇಳಿ ರೆಕಾರ್ಡ್ ಕೂಡ
ಸರ್ ಸರ್ ಇಲ್ಲ, ಇವತ್ತು ಬಂದು ಹೇಳಿರ ನೀವು, ಇವತ್ತು ಬಂದು
ನಾವು
ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಡಾಕ್ಯುಮೆಂಟೇಶನ್.
ಹೇಳಿದೀರಾ,
ಸರ್, ಇವಾಗ
ಈಗ
ಆಯ್ತಾ?
ನಿಮ್
ಮಧ್ಯಾಹ್ನ ಸಾವಿರಾರು ಜನ
ಇವತ್ತು ಹೇಳಿದ್ರೆ
ಡಿಪಾರ್ಟ್ಮೆಂಟ್ ಅಲ್ಲಿ ಟ್ರೈನಿಂಗ್ ಹೆಂಗಾಗಿರುತ್ತೆ ಅಂದ್ರೆ, ಹೈಯರ್ ಆಫೀಸರ್ ಏನ್ ಹೇಳಿದ್ರು ಕೇಳ್ಬೇಕು ಅಂತಿದೆ.
ಊಟಕ್ಕೆ ಬರ್ತಾರೆ. ಅವ್ರಿಗೆ ಕೇಳಿ, ಅವ್ರಿಗೆ ತೊಂದರೆ ಆಗ್ತಾ ಇದೆಯಾ ನಮ್ಮಿಂದ ಕೇಳ್ರಿ. ಅಲ್ಲ, ಅವ್ರಿಗೆ ನಮ್ಮಿಂದ ತೊಂದರೆ ಆಗ್ತಾ ಇದೆಯಾ ಕೇಳಿ.
ಮಾಡಿ ಮೇಲೆ ಹತ್ತು ಅಂತಾರೆ, ಮರದ ಮೇಲೆ
ಅವ್ರಿಗೆ
ಎಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಅಲ್ಲಿಂದ ದುಮ್ಕು ಅಂತಾರೆ, ದುಮ್ಕಬೇಕು.
ಹಾ, ಎಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಇಲ್ಲ ಸರ್ ಆಗಲ್ಲ ಅನ್ನಂಗಿಲ್ಲ.
ನಾಲ್ಕು ಜನ ಕಂಪ್ಲೇಂಟ್ ಕೊಟ್ಟ, ನಾಲ್ಕು ಸಾವಿರ ಜನ ನಾಲ್ಕು ಜನ
ಹಂಗಿದೆ ಇದು ಕಾನೂನು.
ಸರ್ ಅದು ಅಷ್ಟೇ, ಈಗ ಅವ್ರು ಹೈಯರ್ ಆಫೀಸರ್ ಏನ್ ಹೇಳಿದಾರೆ
ಕಂಪ್ಲೇಂಟ್ ಕೊಟ್ಟಿರೋದು ನಾಲ್ಕು ಸಾವಿರ ಜನ. ಅಲ್ಲ ರೀ,
ಹಂಗಲ್ಲ,
ಅದಕ್ಕೆ ಬಂದಿದ್ದಾರೆ ಅಷ್ಟೇ ಅವರು.
ನಾಲ್ಕು ಜನಕ್ಕೋಸ್ಕರ ನಾಲ್ಕು ನಾಲ್ಕು ಸಾವಿರ ಜನರಿಗೆ
ಫುಟ್ಪಾತ್ ಎಲ್ಲೂ ಇಲ್ಲೇ ಇಲ್ಲ.
ಈಗ ಫುಟ್ಪಾತ್ ಅಂತ ಅಲ್ಲ, ಹೈಯರ್ ಆಫೀಸರ್ಗೆ ಹೋಗ್ಬಿಟ್ಟು ಅವರು ಇದ್ ಮಾಡಿದ್ರೆ ಇವ್ರು ಅಪೀಲ್ ಮಾಡ್ಕೋಬೇಕು.
ವರ್ಷ ವರ್ಷ ರಿಪೇರಿಗೆ ಅಂತ ಇಷ್ಟು ಖರ್ಚು. ಬೆಂಗ್ಳೂರ್ ಬೆಂಗಳೂರಿನಲ್ಲಿ ಎಲ್ಲೂ ಫುಟ್ಪಾತೇ ಇಲ್ಲ.
ಆದೇಶ
ನಡೀರಿ ಹೋಗೋಣ, ಮಾತಾಡೋಣ, ನಡೀರಿ ಮಾತಾಡೋಣ, ನಡೀರಿ ಮಾತಾಡೋಣ.
ಇನ್ನೊಂದು, ಅವ್ರ ಜೀವನ ಮಾಡಕ್ ಏನ್ ಕೊಟ್ಟಿದಾರ ಯಾರು? ಅವ್ರ ಜೀವನ ಮಾಡಕ್ ಏನಿದೆ ದಾರಿ?
ನಾವೇ ನೋಡಪ್ಪ ಕೂತಿದ್ದಾರೆ, ಕಂಪ್ಲೇಂಟ್ ಇದೆ ಇಲ್ಲಿ.
ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ.
ಅಲ್ಲ, ನಾನು ಹಂಗೆ ಏನೋ ಒಂದು ಕಂಪ್ಲೇಂಟ್ ಬಂದ್ರೆ ಪೋಸ್ಟ್ ಮಾಡ್ತೀನಿ, ತಗೊಂಡು ಹಾಕ್ಬಿಡ್ತೀನಿ ನಾನು.
ಯಾವುದೇ ಸರ್ಕಾರ ಬಂದ್ರು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಅಲ್ಲಿ ಇರೋರ್ಗೆ ಸಮಾಜದ ಬಗ್ಗೆ ಅವ್ರಿಗೆ ಕಳ್ಕಳಿ ಇಲ್ಲ.
ಅಲ್ಲ, ನಿಮ್
ಇಲ್ಲ ಇಲ್ಲ
ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ಬೇಕು
ನನ್ಗೆ ಏನೋ ತೊಂದರೆ ಆಗ್ತಾ ಇದೆ,
ನೋಡಪ್ಪ, ಈಗ ನಾವು
ಅವರು.
ಕಂಪ್ಲೇಂಟ್
ತೆಗಿಬೇಕಷ್ಟೇ ನಿಮ್ಗೆ. ನೀವೇನ್ ಮಾಡ್ತೀರಿ ಮಾಡಿ, ಅದನ್ನ ತೆಗಿತೀವಿ.
ಅಂತದ್ರಲ್ಲಿ ಆ ಊಟ ಹೆಂಡತಿ ಮಕ್ಕಳನ್ನ ಯಾರು ಸಾಕ್ತಾರೆ? ಸರ್ಕಾರಕ್ಕೆ ಯೋಗ್ಯತೆ ಇದೆಯಾ ಅಥವಾ ದೊಡ್ಡ ದೊಡ್ಡ ಮನುಷ್ಯರು ಇದಾರಲ್ಲ ಇಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ, ಅವ್ರಿಗೆ ಯೋಗ್ಯತೆ ಇದೆಯಾ?
ತೆಗಿಬೇಕಷ್ಟೇ ನಾವು, ತೆಗಿಬೇಕು ಅಷ್ಟೇ. ಯಾಕೆ ತೆಗಿಕ್ಕಾಗಲ್ಲ?
ಇದು ಏನು ಅರ್ಥವಿಲ್ಲದ ಕಾನೂನು ಇದು.
ಹಾ, ಯಾಕೆ ತೆಗಿತೀವಿ? ಫುಟ್ಪಾತ್ ಮೇಲೆ ತೆಗಿತಾ ಇದೀವಿ, ಫುಟ್ಪಾತ್ ಮೇಲೆ ಇದೆ ತೆಗಿತಾ ಇದೀವಿ, ಫುಟ್ಪಾತ್ ತೆಗಿತಾ ಇದೀವಿ.
ಬೇರೆ ಕಡೆ ಆಮೇಲೆ ಬನ್ನಿ, ಬೇರೆ ಕಡೆ.
ಇದು ಫುಟ್ಪಾತ್ ಅಲ್ಲಿ ಇದೆಯಲ್ಲ, ಇದನ್ನ ಯಾರು ಕೇಳಿದ್ರ?
ಯಾವ್ದು ಯಾವ್ದು ಅದು ಬೆಸ್ಕಾಮ್ದು ಅದು ಯಾರು ಅಲ್ಲಿ ಅಲ್ಲಿಂದ ಜನ ಬಂದು ನಿಂತ್ಕೊಳ್ಳಲ್ಲ, ಜನ ಬರಲ್ಲ, ಬೀಡಿ ಸಿಗಲ್ಲ, ಏನು ಬರಲ್ಲ ಅದು. ಕರೆಕ್ಟಾ? ಹಾ, ಫುಟ್ಪಾತ್ ಸರಿ, ಅದು ಅದ್ರಿಂದ ಯಾವ್ದು ಏನ್ ತೊಂದರೆ ಆಗ್ತಾ ಇದೆ ಹೇಳಿ ಅದಕ್ಕೆ. ಅದಕ್ಕೆ ಅದ್ರ ಅದಕ್ಕೆ ಮತ್ತೆ ಜನ ಬರ್ತಾರೆ, ಜನ ನಿಂತ್ಕೋತಾರೆ, ಜನ ನಿಂತ್ಕೋತಾರೆ,
Sir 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 sir
ಅದು ಕರೆಂಟ್ ಹೊಡೆಯುತ್ತಲ್ಲ, ತೊಂದ್ರೆ ಅಲ್ವಾ ಅದು ಜನಗಳಿಗೆ ಓಡಾಡೋ ಓಡಾಡೋ ಜನಗಳಿಗೆ ಕರೆಂಟ್
ತೊಂದರೆ ಆಗ್ತಾ ಇರೋದು, ಒಂದು ಪಬ್ಲಿಕ್ ನ್ಯೂಸೆನ್ಸ್ ಆಗ್ತಾ ಇರೋದು ಅದು.
sir ರಾಮೇಶ್ವರ ಹತ್ರ ಎಲ್ಲ ಎತ್ಬಿಟ್ಟು ಬಂದ್ಬಿಡಿ ಸರ್, ಆಮೇಲೆ ಇಲ್ಲಿ ಎತ್ಬಿಡ್ತಾರೆ ಅವರು.
ಹೊಡೆಯಲ್ವಾ?
ಏನ್ ಹೇಳಿ?
ರಾಮೇಶ್ವರ ಹತ್ರ ಎಲ್ಲ ಫುಟ್ಪಾತ್ ಎಲ್ಲ ಬ್ಯಾರಿಕೇಡ್ ಇಲ್ಲ.
ಆಲ್ರೆಡಿ ಎತ್ಸಿದ್ದಾರೆ ಸರ್.
ಇವಾಗ ಬೆಳಗ್ಗೆ ನಾನು ಪೆಟ್ರೋಲ್ ಹಾಕ್ಸ್ಕೊಂಬರಕ್ ಹೋಗಿದ್ದೀನಿ.
ಒಂದು ವಿಚಾರ ಅಲ್ಲ ಅಲ್ಲ ನೀವ್ ಹೇಳ್ತಾ ಇದ್ದೀರಾ, ನಮ್ ಅಲ್ಲ ನಮ್ಮ ಮಾತನ್ನ ಕೇಳಿ, ಅಲ್ಲ ನಮ್ಮ ಮಾತನ್ನ ಒಂದ್ಸರಿ ಕೇಳಿ.
ರಾಮೇಶ್ವರ ಹತ್ರ ಹೋಗ್ಬಿಟ್ಟು ಆ ಫುಟ್ಪಾತ್ ಎನ್ಕ್ರೋಚ್ ಮಾಡಿದ್ರಲ್ಲ, ಅದನ್ನ ಎತ್ಬಿಡಿ. ಕೆಸನರ್ ಹತ್ರ ಹೋಗ್ಬಿಟ್ಟು ಅವ್ರನ್ನ ಎತ್ಬಿಡಿ. ಇಲ್ಲಿ ಬೇರೆ ಸಿಟಿ ಮುಂದೆ ಒಂದು ಹೋಟ್ಲ್ ಇದೆ, ಅವ್ರನ್ನ ಎತ್ಬಿಡಿ. ಆಮೇಲೆ ಇಲ್ಲಿ ಚಿಕ್ಕವ್ರ ಹತ್ರ ಬನ್ನಿ.
ನಾನೇನ್ ಹೇಳ್ತಾ ಇದ್ದೀನಿ, ಎಲ್ಲಾರು ಎತ್ತಿದೆ, ಅವರು ಎತ್ತಿದ ಮೇಲೆ ಮತ್ತೆ ಬಂದಿರೋದು ಅವರು, ಅವ್ರ ಮೇಲೆ ಕೇಸ್ ಆಗುತ್ತೆ.
ದೊಡ್ಡವ್ರನ್ನ ಅಳ್ಳಾಡ್ಸಕ್ಕಾಗಲ್ಲ, ಚಿಕ್ಕವ್ರ ಹತ್ರ ಬನ್ನಿ. ಬನ್ನಿ ಇವಾಗ ಹೋಗೋಣ ರಾಮೇಶ್ವರ ಹತ್ರ.
ನೀವು ಅದ್ರ ಬಗ್ಗೆ
ರಾಮೇಶ್ವರ ಹತ್ರ ಹೋಗೋಣ ಇವಾಗ.
ಬೇರೆ ಬೇರೆ ಕಡೆ ಎಲ್ಲ ಎತ್ಕೋಬೇಡ, ನಮ್ದು ಎತ್ಕೊ
ರಾಮೇಶ್ವರ ಹತ್ರ ಹೋಗೋಣ ಬನ್ನಿ.
ರೋಡೇ ಇಲ್ಲ, ಎಲ್ಲ ಕ್ಲೋಸ್ ಮಾಡಿ.
ನೋಡ್ರಿ.
ನಾವು ಇನ್ನು ಶುರು ಮಾಡಿದ್ವಿ, ಇನ್ನು ಶುರು ಮಾಡಿಲ್ಲ.
ಅಲ್ಲ, ಇನ್ನು ಶುರು ಅಲ್ಲ, ಬೇರೆ ಕಡೆ ಎಲ್ಲ
ರಾಮೇಶ್ವರ ಅವ್ರಿಗೊಂದು, ಚಿಕ್ಕಂಬಿಯವ್ರಿಗೊಂದ.
ಎಲ್ಲಾನು ಮಾಡ್ತೀವಿ, ಒಂದೇ ದಿನ ಒಂದೇ ದಿನ ಎಲ್ಲಾನು ಮಾಡಕ್ಕಾಗಲ್ಲ.
ಆಮೇಲೆ ಕೊನೆಗೆ
ಒಂದೊಂದು ರೋಡ್ ರೋಡ್ ಇಟ್ಕೊಂಡು ನಾವು ಮಾಡ್ತೀವಿ.
ಅದು ಬರ್ಕೊಡಿ, ರೈಟಿಂಗ್ ಬರ್ಕೊಡಿ, ರೈಟಿಂಗ್ ಬರ್ಕೊಡಿ, ಎಲ್ಲಾನು ಎಲ್ಲ ಕ್ಲಿಯರ್ ಬರ್ಕೊಡಿ, ರೈಟಿಂಗ್
ಏನಂತ ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ. ನೋಡ್ರಿ, ನೀವು ಫುಟ್ಬಾಲ್ ಮೇಲೆ ಕೇಳಂಗಿಲ್ಲ ನೀವು.
ಕೆಲಸ ಕೆಲಸ ನೋಡಿದ ಬನ್ನಿ
ಏನ್ ಕೇಳಕ್ಕಿಲ್ಲ.
ನೀವು ನಾವು ಮಾಡೋ ಮಾಡೋದ್ ಮಾಡ್ತೀವಿ ಅದೇ ನಾವು ಅದನ್ನ.
ಏ, ನಾನು ಇದೇನೋ ಈ ದೇಶದ ಪ್ರಜೆ ಮಾತಾಡ,
ಮತ್ತೆ ನೀವು ಕೇಳ್ತಾ ಇದ್ರ ನೀವು
ಸರ್. ನಾವು
ನಾನು ಈ
ಎಷ್ಟು ಹೊಸ ಹೇಳ್ತಾ ಇಲ್ಲ ನಾವು ಅದನ್ನ.
ಪಬ್ಲಿಕ್ ಸರ್,
ನಾವು
ಹಾ, ಇರ್ಲಿ, ಬೇಡ ಅಂತ ಹೇಳ್ತಾ ಇಲ್ಲ.
ನಿಮ್ಗೆ ಯಾರು ಬೈತಾ ಇಲ್ಲ, ಇಲ್ಲಿ ಜಗಳ ಮಾಡ್ತಾ
ಹಾ ಮತ್ತೆ ಹಾ
ಮತ್ತೆ ನಿಮ್ಗೆ ಏನು ಇದು ಮಾಡ್ತಿಲ್ಲ.
ಇಲ್ಲ, ನ್ಯಾಯ ಕೇಳ್ತಾ ಇದೀವಿ.
ಏನ್ ನ್ಯಾಯ ಅಲ್ಲ.
ಎಲ್ಲ ಕಡೆಯಿಂದ ಎತ್ಕೊಂಡ್ಬಂದ್ರೆ
ಹಾ ಮತ್ತೆ
ನೀವ್ ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡು ಜೋರಾಗಿ ಮಾತಾಡ್ತಾ ಇದ್ದೀರಾ?
ನಾವು ನಾವು ಎತ್ತೀವಿ, ಎಲ್ಲ ಕಡೆ ಎತ್ಕೊಂಡ್ಬಂದ್ರೆ.
ಮೆತ್ತಗ್ ಮಾತಾಡಿ
ನೀವು ನೀವು ಹಂಗ್ ಮಾತಾಡ್ತೀರ, ಹಂಗೆ ನೀವು ಮಾತಾಡ್ತಾ ಇರೋದು ಅದಕ್ಕೆ.
ಹೌದು, ನಾನೇನ್ ಮಾತಾಡ್ತ ತಪ್ಪು ಮಾತಾಡಿದ್ರೆ ಹೇಳಿ,
ಸರ್. ನಮ್ಗೆ ಬೇಕಾಗಿದ್ದು ಮಾತಾಡ್ತೀವಿ, ನಮ್ ಕಷ್ಟನ ಹೇಳ್ಕೊಂತ ಇದೀವಿ
ಮತ್ತೆ ಈಗ ಫುಟ್ಪಾತ್ ಮೇಲೆ ಕ್ಲಿಯರ್ ಮಾಡ್ತಾ ಇದ್ದಕ್ಕೆ ಅವಕಾಶ ಮಾಡ್ಕೊಡಿ ಅಷ್ಟೇ, ನಾವು ಮಾಡ್ಕೊಂತಾರೆ ಅದನ್ನ ಬೇರೆ ಕಡೆಯಿಂದ ಅಲ್ಲೆಲ್ಲ ಮಾಡಕ್ಕಾಗಲ್ಲ, ಇಲ್ಲಿ ತನಕ ಮಾಡಿ ಮಾಡ್ಕೊಂಡು ಹೋಗ್ತೀವಿ ನಾವು.
ತಪ್ಪು ಮಾಡಿದ್ರೆ ಮಾತಾಡಿ. ಕ್ಲಿಯರ್ ಮಾಡ್ತಾ ಇದ್ರೆ ಬೇರೆ ಕಡೆಯಿಂದ ಮಾಡ್ಕೊಂಬಂದ್ರೆ ನಾವೇ ತಪ್ಪಿದೆ. ಅಲ್ಲೆಲ್ಲ ಏನ್ ತಕ ಮಾಡಕ್ಕಲ್ಲ. ಯಾವನ್ನ ಬಂದು ನಿಮ್ಗೆ ದುಡ್ಡು ಕೊಡ್ತೇನ್ರಿ?
ಯಾಕೆ ದುಡ್ಡು ಕೊಡ್ತಾರೆ? ದುಡ್ಡು ಕೊಟ್ರೆ ಯಾಕೆ ಬರ್ತಾರೆ?
ಮತ್ತೆ ಇನ್ನು ಮತ್ತೇನಕ್ಕೆ ಇಲ್ಲಿ ಬಂದಿದ್ರ?
ಯಾಕೆ ಯಾಕೆ ಬರ್ತಾರ?
ಈ ಅಂಗಡಿ ಏನಕ್ಕೆ
ಮತ್ತೆ ಯಾಕೆ ಯಾಕೆ ಬರ್ತಾ ಇದಾರೆ ಮತ್ತೆ?
ಮತ್ತೇನಕ್ಕೆ ಇಲ್ಲಿ ಬಂದಿದ್ರ?
ಸರ್, ಇದೇ ಅಂಗಡಿ ಬನ್ನಿ, ಒಂದ್ ಕಡೆಯಿಂದ ಬರೋಣ ಬನ್ನಿ.
ಎಲ್ಲ ಒಂದ್ ಕಡೆ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ
ಅಲ್ಲ,
ಅಲ್ಲ ಇಲ್ಲ, ಅಲ್ಲಿಂದ ಬನ್ನಿ.
ಬರೋರು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಹಾ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಯಾರೋ ಕೊಟ್ಟಿರ್ಬೇಕೇನೋ ಅದಕ್ಕೆ.
ಇಲ್ಲ, ಅಲ್ಲಿಂದ ಬನ್ನಿ.
ನೀವು ಬೇಕಾದ ಹೇಳ್ಕೊಳ್ರಿ, ನಾವು ಅದಕ್ಕೆ ತಲೆ ಕೆಡ್ಸ್ಕೊಳ್ಳೋದಕ್ಕೆ.
ಅಲ್ಲ, ಯಾರೋ ಏನೋ ಕೊಟ್ಟಿರ್ಬೇಕು. ನೀವು ಬೇಕಾ ತಿಳ್ಕೊಳ್ಳಿ ಅಲ್ಲ,
ಇಲ್ಲ ಇಲ್ಲ,
ಹಾ ಬೇಕಾದ ಹೇಳ್ಕೊಳ್ಳಿ
ನೀವ್
ಕಾರ್ನರಿಂದ ಬನ್ನಿ.
ಬೇಕಾದ್ರೆ ನೀವು.
ಹೆಂಗೆ ಇದೋ ನಾವು
ಎಲ್ಲಿ
ಹಾ ಹೇಳಿಕೆ
ಹಂಗೆ.
ಕುತ್ಕೊಂಡ್ಬಿಡಿ ಅಷ್ಟೇ.
ಹೇಳಿಕೆ ಬೇಕಾದ ಹೇಳ್ಕೊಳ್ಳಿ ನೀವು.
ಇಲ್ಲ, ಕಾರ್ನರಿಂದ ಬನ್ನಿ. ಯಾಕೆ ಫಸ್ಟ್ ಇದೆ ಇದೆ ಬೇಡ ಬೇಕಾ ನಿಮ್ಗೆ? ಇದಕ್ಕೆ ಯಾರು ದುಡ್ಡು ಕೊಟ್ಬಿಟ್ಟಿದಾರ? ತೆಗಿತೀವಿ ಅಂತ ಹೇಳ್ಬಿಟ್ಟು.
ದುಡ್ಡು ಯಾಕೆ ಎಲ್ಲ ಒಂದ್ ಕಡೆಯಿಂದ ತಗೊಂಡ್ ಹೋಗ್ತೀವಿ ನಾವು ದುಡ್ಡೆಲ್ಲ.
ಅಯ್ಯೋ, ಬನ್ನಿ,
ಹಾ ಆಯ್ತಾ?
ರಾತ್ರಿ ರೈಟಿಂಗ್ ಬರ್ಕೊಡ್ರಿ, ಒಂದ್ ತಿಂಗಳಲ್ಲಿ ಕ್ಲಿಯರ್ ಮಾಡ್ತೀನಿ ಬರ್ಕೊಡ್ರಿ, ನೀವು ಬರ್ಕೊಡ್ರಿ.
ಹಾ ಯಾರು ಏನ್ ಕ್ಲಿಯರ್ ಮಾಡ್ತೀವಿ ಅಂತ ನಾವೇ ಏನ್ ಬರ್ಕೊಡ್ಬೇಕು?
ಮತ್ತೆ ಇಲ್ಲಿ ಏನಕ್ಕೆ ಬಂದಿದ್ರ?
ಏ ನಾವು ಫುಟ್ಪಾತ್ ಇದೆ, ನಮ್ಮ ಹೈಯರ್ ಆಫೀಸರ್ ಆದ್ಯ ಆದೇಶ ಕೊಟ್ಟಿದ್ದಾರೆ, ಅದನ್ನ ಮಾಡಿದ್ರೆ ಅದನ್ನ.
ಹೈಯರ್ ಆಫೀಸ್ ಅದೇ ಅವ್ರೇನು ಇದನ್ನ ಇಲ್ಲಿ ಮಾತ್ರ ಮಾಡ್ಕೊಂಡ್ರ?
ಹಾ ಆದೇಶ ಕೊಟ್ಟಿದ್ದಾರೆ,
ಯಾಕಂದ್ರೆ ನಾವ್ ಅಲ್ಲೇ ಇರೋದು
ಬನ್ರಿ ಕೇಳೋಣ,
ಮಾಡ್ತಾ ಇದೀವಿ ನಾವು ಅಷ್ಟೇ.
ಸುಮ್ಮನೆ ಯಾಕೆ ಯಾರ ಕೈಗೆ
ಇಲ್ಲಿಗೆ ಮಾತ್ರ ಕೇಳೋಣ ಬನ್ರಿ.
ಆದೇಶ ಕೊಟ್ಟಿದ್ದಾರೆ, ಮಾಡ್ತೀವಿ ಅಷ್ಟೇ ನಾವು ಅದನ್ನ.
ಹಂಗಾದ್ರೆ ಬನ್ರಿ, ಹೋಗಿ ಕೇಳೋಣ.
ಏನ್ ಯಾರು
ಬನ್ನಿ ಇಲ್ಲಿ.
ಇಲ್ಲಿಗೆ ಮಾತ್ರ ಹೇಳ್ತಿ
ಸರ್.
ಕೇಳ್ತೀರಾ ನೀವು?
ಕೊಟ್ಟವ್ರೆ,
ಹೋಗಿ ಕೇಳೋಗಿ ನೀವು ಬೇಕಾದ್ರೆ ಈ ತರ ಮಾಡ್ತಾರೆ ಕೇಳಗಿ ನೀವು.
ಇವಾಗ ಜೋನಲ್ ಆಫೀಸರ್ ಹತ್ರ ಹೋಗಿ ನಾವು ಮಾತಾಡ್ಕೊಂಡ್ ಬರ್ತೀವಿ. ಹಿಂದೆ ಬರ, ಹಿಂದೆ ಬರ.
ತೊಂದರೆ ಆಗಿದೆ ಹೋಗಿ ಹೈಯರ್ ಆಫೀಸರ್ ಯಾಕೆ ಕೊಟ್ಟಿದ್ದಾರೆ ಆದೇಶ ಕೊಟ್ಟಿದ್ದಾರೆ ಅಂತ
ಅದೇ ಸರ್, ಈಗ
ಬನ್ನಿ ಹೋಗೋಣ ಬನ್ನಿ.
ಕೇಳಿ ಅವ್ರಿಗೆ, ಅವ್ರು ಕೇಳಿ ಅವ್ರಿಗೆ.
ಮಾತಾಡ್ಕೊ ಬರ್ತೀವಿ, ಇದನ್ನ ಸ್ಟಾಪ್ ಮಾಡಿ ನೀವು.
ಹಾ
ನಾವು ಮಾತಾಡ್ಕೊ
ನೀವು
ಮಾತಾಡ್ಕೊ ಬನ್ನಿ, ನೀವು ಮಾತಾಡ್ಕೊ ಬನ್ನಿ,
ಬಂದ್ಮೇಲೆ ನೀವು ಮಾಡಿ.
ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಕಂಪ್ಲೇಂಟ್ ಕಾಪಿ ಎಲ್ಲ ಕೊಡಿ, ಯಾವ ಎಲ್ಲ ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು.
ಮಾತಾಡ್ಕೊ ಬನ್ನಿ. ಮಾತಾಡ್ಕೊಂಡು
ನಾವು ಮಾತಾಡ್ಕೊ ಬರ್ತೀವಿ, ನೀವು ಇದು
ಸುಮ್ಮನೆ
ನಾವು ಬೇರೆ ಕಡೆ
ಸ್ಟಾಪ್
ರಾತ್ರಿ ರಾತ್ರಿ ಬಂದು
ಕೊಡಕ್ಕಾಗಲ್ಲ.
ಮಾಡಿ ಇವಾಗ
ಅಲ್ಲ, ರಾತ್ರಿ ಡಿಸೈಡ್ ಮಾಡ್ಕೊಂಡು ಬೆಳಗ್ಗೆ ಬಂದ್ಬಿಟ್ಟು ನಿಮ್ದು ಅಂಗಡಿ ಹತ್ತೀನಿ ಅಂದ್ರೆ ಅದೇನು ಏನ್ ಆವಾಗಿಂದ ಹೇಳ್ತಾ ಇದ್ದೀನಿ,
ಯಾಕೆ ಏ ತೋರ್ಸಿ ಸೆಕ್ಯೂರಿಟಿ ಇವರೇ ಮಾರ್ಷಲ್ಗಳೇ
ಎಲ್ಲಿ ಯಾರು
ತೋರ್ಸಿ
ಕೊಡ್ರಿ
ಸರ್.
ರೆಕಾರ್ಡಿಂಗ್
ಯಾರು
ಎಷ್ಟು ಎಲ್ಲರೂ ಇಲ್ಲೇ ಇದ್ದಾರೆ, ಯಾರು
ರೆಕಾರ್ಡಿಂಗ್ ಕೊಡ್ರಿ ಅದನ್ನ. ಹಾ ಹಾ
ಕೊಟ್ಟಿದ್ದೀರಾ?
ಹೇಳಿಲ್ಲ, ಇನ್ಫಾರ್ಮ್ ಮಾಡಿಲ್ಲ.
ಎಲ್ಲ ಇಲ್ಲೇ ಇಲ್ವಾ? ಇಲ್ಲೇ
ಬಡವ್ರ ಹೋಟೆಲ್ ಹೊಡಿಬೇಡಿ ಸರ್.
ಕೊಡ್ರಿ, ಆಯ್ತು
ಯಾರು
ಇಲ್ಲ ಇಲ್ಲ ಇವ್ರು
ಅಂಗಡಿಯವ್ರು ಬನ್ರಿ
ಕೊಡ್ರಿ ಕೊಡ್ರಿ.
ಇಲ್ಲ ಇಲ್ಲ ಇಲ್ಲ
ಇಲ್ಲಿ,
ನಮ್ಗೊಂದು ಅವಕಾಶ
ಇಲ್ಲ
ಅಂಗಡಿಯವರೆಲ್ಲ ಮುಂದೆ ಬನ್ನಿ ಇಲ್ಲಿ,
ಕೊಟ್ಟಿದ್ದೀರಾ, ಐದಾರು ತಿಂಗಳು ಮಾಡ್ತಾ ಇದೀವಿ ಆಯ್ತಾ?
ಎಲ್ಲರೂ ಇಲ್ಲ ಇಲ್ಲ ಎಲ್ಲ ಇಲ್ಲ ಇಲ್ವಾ?
ಬೇರೆ ಕಡೆ ಬರ್ತಾ ಇದೀವಿ ನಾವು.
ಅಂಗಡಿಯವರೆಲ್ಲ ಮುಂದೆ ಬನ್ನಿ, ಅಂಗಡಿಯವರೆಲ್ಲ ಮುಂದೆ ಬನ್ರಿ ಇಲ್ಲಿ.
ಏ ಅಂಗಡಿಯವ್ರು ಬಂದ್ರಪ್ಪ, ಯಾರಪ್ಪ ಇವ್ರು ಬಂದು ನಿಮ್ಗೆ ಆರ್ಡರ್ ಕೊಟ್ಟವ್ರ?
ಯಾರನ್ನ ಹೇಳಿದಾರನಪ್ಪ ನಿಮ್ಗೆ ಅಂಗಡಿಯವ್ರಿಗೆ?
ಯಾರು ಯಾರಾದ್ರು ಬಂದ್ರಿ?
ಯಾರನ್ನ ಇನ್ಫಾರ್ಮ್ ಮಾಡಿದಾರ ತೆಗಿಬೇಕು ಅಂತ?
ಯಾರು ಯಾರು
ಯಾರಾದ್ರು
ಯಾರ್ಯಾರು ಹೇಳಿದಾರ?
ಒಬ್ರು ಹೇಳಿಲ್ಲ, ಯಾರು ಯಾರಿಗೆ ಯಾರು ಒಬ್ರು ಹೇಳಿಲ್ಲ.
ಯಾರಾದ್ರೂ ಹೇಳಿದಾರ? ಇನ್ಫಾರ್ಮ್ ಮಾಡೋರು ಒಬ್ರು ಇದಾರ?
ಅಂಗಡಿಯವ್ರು ಇಲ್ಲೇ ಎಷ್ಟು ಜನ ಇದ್ದೀರಾ? ಮುಂದೆ ಬನ್ನಿ.
ರೆಕಾರ್ಡಿಂಗ್
ಮಾರ್ಷಲ್ ಬಂದ್ರೆ
ಅಂಗಡಿಯವ್ರು ಮುಂದೆ ಬರ್ರ,
ಇದೆ ರೆಕಾರ್ಡ್ಸ್ ಇದೆ.
ಬಂದ್ರೆ ಇಲ್ಲ
ಅಂಗಡಿಯವ್ರು ಮುಂದೆ ಬನ್ರಿ.
ಎಲ್ರಪ್ಪ ಮಾರ್ಷಲ್ಸ್ ಎಲ್ಲ ಬಾಬ್ರ
ಯಾರನ್ನ ಹೇಳಿದಾರ ನಿಮ್ಗೆ?
ಯಾರಾದ್ರು ಇವರೆಲ್ಲ ಹೇಳಿದಾರ ಬಂದು
ಹೇಳಿದಾರ ಯಾರ್ಗನ? ಹೇಳ್ರಿ, ಯಾರನ್ನ ಹೇಳಿದಾರೆ ಅಂತಂದ್ರೆ ನಾವು ನಿಮಗ್ ಸಹಕಾರ ಕೊಡ್ತೀವಿ ಸರ್.
ಅಂಗಡಿ ತೆಗಿಬೇಕು ಅಂತ ಯಾರಾದ್ರು ಬಂದು ಹೇಳೋರ?
ನಾವ್ ಯಾರನ್ನ ನಮ್ಗೆ ಇನ್ಫಾರ್ಮ್ ಮಾಡಿದಾರೆ ಅಂತ
ಎಲ್ಲ ಎಲ್ಲ ಅಂಗಡಿಯವ್ರು ಇಲ್ಲೇ ಇದಾರೆ ಹೇಳ್ರಿ.
ಮಾಡಿದ ಎಲ್ಲರೂ ಮಾಡಿದ. ನಮ್ಮ ಇಂಜಿನಿಯರ್ ಬಂದಿದ್ದಾರೆ, ನಮ್ಮ ಇಂಜಿನಿಯರ್ ಬಂದಿದ್ದಾರೆ,
ಹೇಳ್ತಲ್ಲ, ನಾವೇ ಇರೋ ಸರ್ ಇಲ್ಲಿ, ಬೇರೆಯವ್ರು ಯಾರು ಇಲ್ಲ ಸರ್,
ಎಲ್ಲ ಇದೀರಲ್ಲ ಇಲ್ಲ
ಇಂಜಿನಿಯರ್ ಬಂದಿದ್ದಾರೆ ಇಲ್ಲಿ, ಇಂಜಿನಿಯರ್ ಬಂದಿದ್ದಾರೆ ಇಲ್ಲಿ
ನಾವೇ ಇರೋದು ಇಲ್ಲಿ.
ಬನ್ನಿ ಸರ್, ಬನ್ನಿ
ಇವರು. ಸರ್, ನಮ್ಮ ವಿಡಿಯೋ ಇದೆ, ತಗೊಬರ್ತಾರೆ. ಹಾ.
ಹರೀಶ್ ಅವರೇ ಬನ್ನಿ ಇಲ್ಲಿ.
ಅದ್ ಮಾರ್ಷಲ್ದ ಇದು ಮಾಡಿರೋದು.